ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿಡ್ಡಳ್ಳಿ ಪುನರ್ವಸತಿ ಕೇಂದ್ರ ಬ್ಯಾಡಗೊಟ್ಟದಲ್ಲಿ ಶ್ರೀ ಚೌಡೇಶ್ವರಿ ಸೇವಾ ಸಮಿತಿ ವತಿಯಿಂದ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಚೌಡೇಶ್ವರಿ ಮಠದಮ್ಮ ದೇವರ ವಾರ್ಷಿಕ ಮಹಾಪೂಜೆ ಶ್ರದ್ಧಾಭಕ್ತಿಯಿಂದ ಜರುಗಿತು. ಕೂಡಿಗೆಯ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕ ನವೀನ್ ಭಟ್ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆದವು. ಅಖಿಲ ಭಾರತ ಸಂತ ಸಮಿತಿಯ ಕೊಡಗು ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಜೇಶ್ನಾಥ್ ಗುರೂಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಸೋಮವಾರಪೇಟೆ ವಿರಕ್ತ ಮಠದ ಶ್ರೀ ನಿಶ್ವಾಲ ನಿರಂಜನ ದೇಶಿಕೇಂದ್ರ ಮಹಾಸ್ವಾಮಿಗಳು, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಸನಾತನ ಹಿಂದೂ ಧರ್ಮದ ಬಗೆಗಿನ ಹಲವು ವಿಚಾರಗಳನ್ನು ತಿಳಿಸಿಕೊಟ್ಟರು.
ವರ್ಷ ಹೋದಾಗೆ ನಾವು ಬಹುಶಃ ಇದು ಮೂರನೇ ನಾಲ್ಕನೇ ವರ್ಷದ ಕಾರ್ಯಕ್ರಮ ನಡೀತಾ ಉಂಟು. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ಯುವಕರು ಎಲ್ಲರೂ ಹೆಚ್ಚು ಹೆಚ್ಚು ಕಲಿತು ಆದಷ್ಟು ಬೇಗ ಒಳ್ಳೊಳ್ಳೆ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂ ಜನಗಳು ಸೇರ್ಬೇಕು, ಸೇರಿಕೊಂಡು ಸುಲಭೀಕರಣದಲ್ಲಿ ಸುಲಭವಾಗಿ ನೆರವೇರಿಸುವಂಥದ್ದು. ಪ್ರಥಮ ವರ್ಷದಲ್ಲಿ ತಿಳಿದಿರುವುದಿಲ್ಲ, ದ್ವಿತೀಯದಲ್ಲಿ ಸ್ವಲ್ಪ ಕಡಿಮೆ ತಿಳಿ, ತೃತೀಯದಲ್ಲಿ ಅಂತೂ ಪೂರ್ಣ ಪರಿಣತಿಯಾಗಿರ್ತದೆ, ಚತುರ್ಥದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತೀರಾ ಅಂತೇಳುವಂಥ ಭಾವನೆ ನನ್ನಲ್ಲಿ ಇದೆ ಇತ್ತು.
ಮಾತಾಡಿ.
ಚೆನ್ನಾಗಿ ಜೋಡಿಸಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿಯೇ ಇದೆ. ಈ ಪರಿಸರದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದರೆ ತುಂಬ ಕಷ್ಟ ಇದೆ. ಅಂಥದ್ರಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಜೋಡಿಸಿರುವಂಥ ಒಂದು ವ್ಯವಸ್ಥೆಗಳು ಚೆನ್ನಾಗಿದೆ. ಅದಲ್ಲದೆ ಇಂಥ ವ್ಯವಸ್ಥೆಯನ್ನು ಪ್ರತಿಯೊಬ್ಬರು ಒಳ್ಳೆ ರೀತಿಯಲ್ಲಿ ಹಿಂದೂಗಳಾಗಿ ಎಲ್ಲರೂ ಬಂದು ಮನೆಯಿಂದ, ಪ್ರತಿ ಮನೆಯಿಂದ ಎಲ್ಲರೂ ಬಂದು ಸೇರಿ ಒಂದೇ ಕಡೆ ಸೇರಿ ಅನ್ನ ನೀರನ್ನು ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ಹಂಚಿಕೊಂಡಾಗ ತುಂಬ ಖುಷಿ ಆಗ್ತದೆ ಇನ್ನೂ ಹೆಚ್ಚು. ಹಾಗಾಗಿ ಎಲ್ಲರೂ ಸೇರ್ಕೊಳ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಹೇಳುವಂಥ ಭಾವನೆ ನನ್ನಲ್ಲಿದೆ. ಇನ್ನೂ ಸೇರಿ ಸೇರದೆ ಕೆಲವೊಂದು ಕೆಲಸಗಳು ಬಾಕಿಯಾಗಿರ್ಬೋದು. ಆ ಬಾ ಬಾಕಿಯಾಗಿರುವುದಕ್ಕಿಂತಲೂ ಜೋಡಣೆಗಳೆಲ್ಲ ಚೆನ್ನಾಗಿ ಇದೆ. ಸೊ ಜನಸಂಖ್ಯೆಗಳು ಸೇರಿರುವಂಥ ಯುವಕರ ಸಂಖ್ಯೆಗಳು, ಯುವತಿಯರ ಸಂಖ್ಯೆಗಳು ಕಡಿಮೆ ಕಾಣ್ತಾ ಉಂಟು. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಹೇಳಿ ಹೇಳಿ ಇನ್ನು ಮುಂದಿನ ಏನಾದರೂ ಇಂಥ
ಹಿಂದೂಗಳಿಗಿರುವಂಥದ್ದು ದೇವಸ್ಥಾನ ಅಂತ ಹೇಳಿದ್ರೆ ಒಂದು ನಮ್ಮ ಭಾರತ ದೇಶ ಇರ್ಬೋದು, ಎರಡನೇದು ಸಿಲೋನ್ ಇರ್ಬೋದು, ಮೂರನೇದು ಬರ್ಮಾ ಇರ್ಬೋದು. ಆದರೆ ಬಾಕಿ ಇರುವಂಥದ್ದೆಲ್ಲವೂ ಕೂಡ ಇವತ್ತು ಕ್ರಿಶ್ಚಿಯಾನಿಟಿ ಕಮ್ಯುನಿಟಿ ಆಗುವಂಥದ್ದು ನಾವು ನೋಡ್ತೇವೆ. ಹಾಗಾಗಿ ನಾವು ಹಿಂದುತ್ವನ ಉಳಿಸ್ಕೊಳ್ಬೇಕು. ನಮ್ಮ ಪೂರ್ವಜರ ಆಸ್ ಏನು ಆಶೀರ್ವಾದ ಉಂಟು, ಅದನ್ನು ನಾವು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಆಗಿದ್ದಾಗ ಮಾತ್ರ ನಾವು ಒಳ್ಳೇದಾಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದ್ರೆ ಯಾರೇ ಕೂಡ ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಒಳ್ಳೇದಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಹಲವಾರು ಜನರನ್ನು ನೋಡಿದ್ದೇವೆ, ತಂದೆ ತಾಯಿಯರನ್ನ ಯಾರು ದೇವರು ಅಂತ ನೋಡ್ತಾರೆ ಅಂಥವ್ರು ಇವತ್ತು ಕೂಡ ಯಾರು ಸಮಾಜದಲ್ಲಿ ಹಾಳಾಗ್ಲಿಲ್ಲ, ಬಹಳ ಉನ್ನತ ಮಟ್ಟಕ್ಕೆ ತಲುಪುವಂತಹ ವ್ಯವಸ್ಥೆ ಕೂಡ ಆಗಿದೆ. ತಾವು ನೋಡ್ಬೋದು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ದಿವಸದ ಹದಿನಾರು ಗಂಟೆನೋ ಹದಿನಾರು ಗಂಟೆನೂ ಕೂಡ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಅವರು ಒಂದು ಕಾಲದಲ್ಲಿ ನಮ್ಮ ದೇಶದ ಪ್ರಧಾನಿಗಳು ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅಲ್ಲಿದ್ದ ಆಫೀಸರ್ಸ್ ಅನ್ನು ಕಳಿಸಿ ಬರಮಾಡ್ಕೊಳ್ತಾ ಇದ್ರು. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರು ಹೋದ್ರೆ ಆ ದೇಶದ ಪ್ರೆಸಿಡೆಂಟ್ ಬಂದು ಅವ್ರನ್ನ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಆಗ್ತಾ ಇದೆ. ಒಂದು ಕಾಲದಲ್ಲಿ ಬರಾಕ್ ಒಬಾಮ ಅವರು ಅಮೆರಿಕದ ಪ್ರೆಸಿಡೆಂಟ್ ಇದ್ದಾಗ ನಮ್ಮ ಮೋದಿಜಿಯವರು ಅಮೆರಿಕಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಅವರಿಗೆ ಅನುಮತಿಯೇ ಕೊಡ್ಲಿಲ್ಲ, ವೀಸಾನೇ ಕೊಡ್ಲಿಲ್ಲ. ವೀಸಾ ಅಂತಂದ್ರೆ ಅನುಮತಿ ಅಲ್ಲಿಗೆ ಹೋಗ್ಲಿಕ್ಕೆ ಅವರು ಅದನ್ನೇ ಕೊಡ್ಲಿಲ್ಲ. ಸನಾತನ ಧರ್ಮವನ್ನ ಧರ್ಮವನ್ನ ಪೂಜೆ ಮಾಡುವಂಥದ್ದು. ಅದರ ಜೊತೆಗೆ ಕೂಡ ನಾವು ಮೊದಲದಾಗಿ ನಮ್ಮ ಹಿರಿಯರನ್ನ ನಾವು ಪೂಜೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಿರಿಯರು ಅಂತ ಹೇಳಿದ್ರೆ ಯಾರು? ತಂದೆ ತಾಯಿ ಅಜ್ಜಂದ್ರನ್ನ ನಾವು ಪೂಜೆ ಮಾಡ್ತೇವೆ. ನಮ್ಮಲ್ಲಿ ಗುರುಕಾರಣ ಅಂತ ಹೇಳ್ತೇವೆ ನಾವು. ನಾವು ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಗುರುಕಾರಣ ಪೂಜೆಯನ್ನು ಮಾಡಿ ಮೊತ್ತಲಿಂದ ನಮ್ಮ ಕೊಡಗಿನವರು ಕಾವೇರಿ ಮಾತೆ ಇಗ್ಗುತಪ್ಪ ಅಂತೇಳಿ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ನಾವು ಹಿರಿಯರನ್ನ ಯಾವತ್ತೂ ಸ್ಮರಿಸುವಂಥ ಕೆಲಸವನ್ನು ಮಾಡಬೇಕು, ಹಿರಿಯರನ್ನ ಗೌರವದಿಂದ ಕಾಣುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಆಗಿದ್ದಾಗ ನಾವು ಮಾತ್ರ ನಮಗೆ ನೆಮ್ಮದಿ, ಸುಖ, ಶಾಂತಿ ಸಿಗ್ತದೆ ಅಂತ ನಾವು ಹೇಳ್ತೀವಲ್ಲ. ಏನು ಅಂತ ಹೇಳಿದ್ರೆ ನಮ್ಮ ತಾಯಿ ಅಂದ್ರೆ ಇರ್ಬೋದು, ತಂದೆ ಇರ್ಬೋದು, ನಮಗೆ ಪ್ರಥಮ ದೇವರು ಅಂತ ಹೇಳುವಂಥ ವಿಚಾರವನ್ನು ಕೂಡ ನಾವು ಹೇಳ್ತೇವೆ. ನಮ್ಮ ಹಿಂದುತ್ವ ಸನಾತನ ಧರ್ಮ ಉಳಿಬೇಕಾಗಿದೆ. ಆಗಿದ್ದಾಗ ಮಾತ್ರ ನಮಗೆ ನೆಮ್ಮದಿ ಸಿಗುವಂತ ನಾವು ನೋಡ್ತೇವೆ. ನಾವೆಲ್ಲರೂ ಕೂಡ ನಾವು ಮರವನ್ನ ಪೂಜೆ ಮಾಡ್ತೇವೆ, ಕಲ್ಲನ್ನ ಪೂಜೆ ಮಾಡ್ತೇವೆ, ಅದರ ಜೊತೆಗೆ ನೀರನ್ನ ಪೂಜೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಂದು ಕಾಲದಲ್ಲಿ ನಾವೆಲ್ಲ ಅಮೆರಿಕ ಮುಂದುವರೆದ ರಾಷ್ಟ್ರ ಅಂತ ಹೇಳ್ತೀವಿ. ಅಮೆರಿಕದವರು, ನಾನೊಂದು ಇಪ್ಪತ್ತು ವರ್ಷ ಹಿಂದೆ ಹೋದಾಗ ಸ್ವಾಮೀಜಿ, ಆ ಅಮೆರಿಕದವರು ಬಂದು ನಮ್ಮ ಮಗನ ಜೊತೆ ಫ್ರೆಂಡ್ಸ್ ಇದ್ದವರೆಲ್ಲ ಸೇರ್ತಾ ಇದ್ರು. ಸೇರ್ಬೇಕಾದ್ರೆ ಅವರು ಬೇರೆ ನಮ್ಮಲ್ಲಿ ಕುಡಿಯೋದು ತಿನ್ನೋದು ಎಲ್ಲ ಮಾಡ್ತಿದ್ರು. ಮಾಡುವಂಥ ಸಂದರ್ಭದಲ್ಲಿ.
ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿತು. ವಾರ್ಷಿಕ ಪೂಜೆ ಪ್ರಯುಕ್ತ ಮುನೇಶ್ವರ ಹಾಗೂ ಚೌಡೇಶ್ವರಿ ದೇವಿಗೆ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ದಿಡ್ಡಳ್ಳಿ ಪುನರ್ವಸತಿ ಕೇಂದ್ರದ ಆವರಣದ ಸುತ್ತಲೂ ತಳಿರು ತೋರಣ ಹಾಗೂ ಕೇಸರಿ ಧ್ವಜಗಳು ರಾರಾಜಿಸುತ್ತಿದ್ದವು. ಪೂಜಾ ಕಾರ್ಯದಲ್ಲಿ ಶ್ರೀ ಚೌಡೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ದಿಡ್ಡಳ್ಳಿ ಪುನರ್ವಸತಿ ಕೇಂದ್ರದ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.